Hubballi ಧಾರವಾಡದಲ್ಲಿ ಅಪರಾಧ ಪ್ರಕರಣಗಳ ಸಂಖ್ಯೆ ತೀವ್ರವಾಗಿ ಹೆಚ್ಚಳವಾಗ್ತಾ ಇದೆ. ಅವಳಿ ನಗರದಲ್ಲಿ ಪೊಲೀಸ್ ಕಮಿಷನರೇಟ್ನಿಂದ ಒಂದು ಪರೇಡ್ ಕೂಡ ಹಮ್ಮಿಕೊಳ್ಳಲಾಯಿತು. ಈ ಕಾರಣಕ್ಕೆ ಅವಳಿ ನಗರದಲ್ಲಿ ಪೊಲೀಸ್ ಕಮಿಷನರೇಟ್ನಿಂದ ಇವತ್ತು ಪರೇಡ್ ಹಮ್ಮಿಕೊಳ್ಳಲಾಗಿದೆ. ಹಳೆ ಸಿಎಆರ್ ಮೈದಾನದಲ್ಲಿ ನಡೆದಂತಹ ಪರೇಡ್ನಲ್ಲಿ 350ಕ್ಕೂ ಹೆಚ್ಚಿನ ರೌಡಿಗಳನ್ನು ಕರೆಸಿ ಪರೇಡ್ ಮಾಡಲಾಯಿತು. 15 ಪೊಲೀಸ್ ಠಾಣೆಗಿಂದ ರೌಡಿಗಳನ್ನು ಕರೆಸಿ ಅಧಿಕಾರಿಗಳು ಪರೇಡ್ ಮಾಡಿದ್ರು. ಕಾನೂನು ಸುವ್ಯವಸ್ಥೆ ಕಾಪಾಡೋದಕ್ಕೆ ಈ ಪರೇಡ್ ನಡೆಸಲಾಯಿತು. ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್ ನೇತೃತ್ವದಲ್ಲಿ ಆರೋಪಿಗಳ ಒಂದು ಪರೇಡ್ ನಡೆಸಲಾಯಿತು. ರೌಡಿಗಳಿಗೆ ಖಡಕ್ಕಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ ಎನ್ ಶಶಿಕುಮಾರ್. ಯಾವುದೇ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಬೇಡಿ, ಒಂದು ವೇಳೆ ಈ ರೀತಿಯಾಗಿ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದೇ ಆದರೆ ಕಠಿಣವಾಗಿ ಕಾನೂನು ಕ್ರಮ ಕೈಗೊಳ್ಳಬೇಕಾಗತ್ತೆ ಅಂತ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ಇನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಾ, ನಿರಂತರವಾಗಿ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ತೀವ್ರವಾಗಿ ಅಪರಾಧ ಪ್ರಕರಣಗಳು ಹೆಚ್ಚಳವಾಗ್ತಾ ಇದ್ದಾವೆ. ಇದೇ ಕಾರಣಕ್ಕಾಗಿ ಒಟ್ಟು 15 ಪೊಲೀಸ್ ಠಾಣೆಗಳಿಂದ 350ಕ್ಕೂ ಹೆಚ್ಚು ರೌಡಿ ಶೀಟರ್ಗಳೇನಿದ್ದಾರೆ, ರೌಡಿಗಳು ಅವರನ್ನ ಕರೆಸಿ ಅವರ ಪರೇಡ್ ಮಾಡಲಾಯಿತು. ಪರೇಡ್ ನಡೆಸಿದಂತಹ ಅಧಿಕಾರಿಗಳು ಏನು ಮಾಡ್ತಾ ಇದ್ದೀರಾ, ಈಗ ಮುಂಚೆ ಮಾಡಿದ್ದೇನು, ಯಾವ ಪ್ರಕರಣದಲ್ಲಿ ಜೈಲಿಗೆ ಹೋಗಿದ್ರಿ, ಹೊರಗಡೆ ಬಂದ ನಂತರ ಸುಧಾರಿಸ್ಕೊಂಡಿದ್ದೀರಾ ಅಥವಾ ಅದೇ ಹಳೆ ಚಾಳಿಯನ್ನ ಮುಂದುವರಿಸ್ತಾ ಇದ್ದೀರಾ, ನಿನ್ನ ಬಗ್ಗೆ ತುಂಬ ಕೇಳಿಬರ್ತಾ ಇದೆ, ಮತ್ತೆ ಈ ಒಂದು ಆರೋಪ ಪ್ರಕರಣಗಳಲ್ಲಿ ಭಾಗಿಯಾಗ್ತಾ ಇದೆಯಾ ಅಂತ ಮಾಹಿತಿಗಳು ಬರ್ತಾ ಇದೆಯಾ ಅಂತ ಯಾರ್ಯಾರು ಮತ್ತೆ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗ್ತಾ ಇದ್ದಾರೆ ಅಂಥವರಿಗೆ ಎನ್ ಶಶಿಕುಮಾರ್ ಕೊಟ್ಟಿರೋ ಎಚ್ಚರಿಕೆ ಇದು. ಒಂದು ವೇಳೆ ಅಪರಾಧ ಪ್ರಕರಣಗಳಲ್ಲಿ ಮತ್ತೆ ಭಾಗಿಯಾಗಿದ್ದೇ ಆದರೆ ತಕ್ಕ ಪಾಠ ಕಲಿಸಬೇಕಾಗುತ್ತೆ, ಈ ಬಾರಿ ಕಾನೂನಾತ್ಮಕವಾಗಿ ಕಠಿಣ ಕ್ರಮ ಕೈಗೊಳ್ಳಬೇಕಾಗುತ್ತೆ ಅಂತ ಕಠಿಣ ಕ್ರಮದ ಎಚ್ಚರಿಕೆ ಕೊಟ್ಟಿದ್ದಾರೆ. ಜೊತೆಗೆ ಅವಳಿ ನಗರದಲ್ಲಿ ಹೆಚ್ಚಳವಾಗ್ತಾ ಇರುವಂತಹ ಒಂದು ಪುಡಿ ರೌಡಿಗಳ ಅಟ್ಟಹಾಸ ಅಪರಾಧ ಪ್ರಕರಣಗಳಿಗೆ ಫುಲ್ ಸ್ಟಾಪ್ ಇಡೋದಕ್ಕೆ ಮುಂದಾಗಿದ್ದಾರೆ.
ಪ್ರಕರಣಗಳ ಪರಿಶೀಲನೆ ಮಾಡಿ ಸಮಾಲೋಚನೆ ಮಾಡಿದಂಥ ಸಂದರ್ಭದಲ್ಲಿ ಭಾಳಷ್ಟು ಜನ ಚಿಕ್ಕ ಚಿಕ್ಕ ಹುಡುಗರು, ಅಂದರೆ 18, 19, 20 ವಯಸ್ಸಿರುವಂಥವ್ರು, ಕೆಲವರು ಅಪ್ರಾಪ್ತರು ಸೇರಿದಂತೆ ಭಾಳಷ್ಟು ಜನ ಹೊಸದಾಗಿ ಕ್ರೈಮ್ ಮಾಡ್ತಿರುವಂಥದ್ದು ನಮ್ಮ ಪರಾಮರ್ಶೆಯಲ್ಲಿ ಕಂಡು ಬಂದಿದೆ. ಅದರಲ್ಲಿ ಕೆಲವೇ ಕೆಲವು ಕೌಟುಂಬಿಕ ಹಿನ್ನೆಲೆಯಲ್ಲಿ ಆಗಿರುವಂಥದ್ದು, ಗಂಡ ಹೆಂಡತಿ ನಡುವೆ ಅಥವಾ ಅತ್ತೆ ಸೊಸೆ ಅಥವಾ ಅಣ್ಣ ತಮ್ಮಂದ್ರ ನಡುವೆ ಆಗಿರುವಂಥವು ಭಾಳ ಕಡಿಮೆ. ಅದನ್ನು ಹೊರತುಪಡಿಸಿ ಯಾರ್ಯಾರು ಸಾರ್ವಜನಿಕ ಸ್ಥಳಗಳಲ್ಲಿ ಮತ್ತು ಹಣಕಾಸಿನ ವ್ಯತ್ಯಾಸ, ವೈಯಕ್ತಿಕ ದ್ವೇಷ, ಪ್ರೇಮ ವೈಫಲ್ಯ, ಈ ಥರದ್ದು ಬೇರೆ ಬೇರೆ ಹಿನ್ನೆಲೆಯಲ್ಲಿ ಕೃತ್ಯಗಳನ್ನು ಎಸಗಿದ್ದಾರೆ. ಅಂಥ ಸುಮಾರು 900 ಜನರನ್ನು ಐಡೆಂಟಿಫೈ ಮಾಡಿದ್ದಾರೆ. ಐಡೆಂಟಿಫೈ ಮಾಡಿ ಅದರಲ್ಲಿ ಮ್ಯಾಕ್ಸಿಮಮ್ ಎಲ್ಲರನ್ನೂ ಆರೋಪಿಗಳು ಯಾರಿದ್ದಾರೆ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಸೊ ಕೊಲೆ ಪ್ರಯತ್ನದ ಪ್ರಕರಣ ಏನಿದೆ, ಆ ಕೊಲೆ ಪ್ರಯತ್ನದ ಪ್ರಕರಣ BNS 109ರಲ್ಲಿ, ಈ ಹಿಂದೆ IPCಲಿ 307 ಹಾಫ್ ಮರ್ಡರ್ ಅಂತ ಏನು ಕರೀತಾರೆ, ಆ ಎಲ್ಲ ಪ್ರಕರಣದ ಆರೋಪಿಗಳನ್ನು ಇವತ್ತು ಇಲ್ಲಿ ಪರೇಡ್ ಮಾಡಲಾಗಿದೆ. ಸುಮಾರು 350ಕ್ಕೂ ಹೆಚ್ಚು ಜನ ಭಾಗವಹಿಸಿದ್ದಾರೆ. ಇವರು ಇಲ್ಲಿ ಇದ್ದಂಥವರಾದರೆ ಭಾಳಷ್ಟು ಜನ.